ರಾಮಯ್ಯರೇ, ಏನು ಬೆಲೆ ಕಟ್ಟಿದ್ದೀರಾ ಈ ಸಲ?
ಹಾ ಬನ್ನಿ ಬನ್ನಿ. ಎಲ್ಲ ಎಂಟೂವರೆ ಕಟ್ಟಿದ್ದೀವಿ
ಎಂಟೂವರೆನಾ? ಎಲ್ಲ ವಾತ್ ಮರಿ ಹ್ಞೂ.
ಎಲ್ಲ ವಾತ ಕೊಟ್ಬಿಟ್ಟೇನ್ರಿ? ಹಾಗಪ್ಪ, ನಮ್ಮೇ ಕೊಡಲ್ಲ ಬಾನಿ.
ನಿನ್ನೆ ವ್ಯಾಪಾರ ಆಯ್ತಾ ಗುಬ್ಬಿನಲ್ಲಿ?
ಹಾ, ಎಲ್ಲ ಖಾಲಿ ಎಲ್ಲ ಖಾಲಿ.
ಖಾಲಿ ಮಾಡಿರಾ? ಏನು ತೊಗೊಂಬಂದಿಲ್ಲ?
ಬಂದ ಮಾರ್ಯಾರು ಸುದ್ದಿ ಎತ್ತಲೇ ಹೊಂಟದ ಅವನು.
ಮಾರಿಬಿಟ್ರ? ಓ ಹೌದಾ ಹೌದಾ
ಬರ್ಲಿ ಸಾರ್, ಹೇಳ್ತೀನಿ ಮೇಲೆ ಅಂತ ದೂರ ಹೇಳ್ದೆ, ಅದಕ್ಕೆ ಅದೇ ಹೋಗ್ಬಿಟ್ಟು
ಹೌದಾ ಹೌದಾ ಹೌದಾ. ಎಷ್ಟು ತೊಗೊಂಬಂದಿದ್ದೀರಿ?
ನಾಲ್ಕು ಸರ್.
ಹಾಗೆ ಓ ಮಾರಾಟ ಆಗ್ಬಿಟ್ಟಿದ್ರೆ ಹಂಗಾದ್ರೆ. ಬೇಗನೆ ಬಂದಿದ್ದೀರ ನೀವಲ್ವಾ?
ಇಲ್ಲ ಸರ್, ಎಂಟು ಗಂಟೆ.
ಎಂಟು ಗಂಟೆಗೆ ಬಂದ್ರ?
ಏಳುವರೆಗೆ ಆಗಲೇ ಇದ್ರು ಇಲ್ಲ ಅವರು.
ಇರ್ಲಿ ಇರ್ಲಿ ಸರ್, ಒಳ್ಳೇದಾಗಲಿ.
ಏಳುವರೆಗೆ ಇಲ್ಲಿದ್ರು.
ಈಗ ಯಾರ್ಯಾರ ಪಾಲಿಗೆ ಯಾವ್ಯಾವ ಸಿಗ್ಬೇಕು ಅದಕ್ಕೆ ಅಷ್ಟೇ ಸಿಗುತ್ತೆ, ಯಾವ್ಯಾವ ದಿನ ಸಿಗ್ಬೇಕು ಅಷ್ಟೇ ಸಿಗೋದು.
ಯಾವ್ಯಾವ ಋಣ ಅದ ಅವ್ರಿಗೆ ಹದಿನಾರುವರೆ, ಯಾರೇ ಋಣವಾದ ಅವ್ರಿಗೆ.
ಬಂದೆ ಬಂದೆ. ಹಾಂ,
ಬಿಡಲ್ಲ, ಅಲ್ಲೇ ಇರ್ಲಿ.
ಏನು ಬೆಲೆ ಕಟ್ಟಿದ್ದೀರಾ?
ಅಣ್ಣ ಕೊಟ್ಟೆದಾಲೆ
ಕೊಟ್ಬಿಟ್ರಾ? ಎಷ್ಟಕ್ಕೆ?
ಹನ್ನೊಂದು ನೂರು.
ಹನ್ನೊಂದು ನೂರು ಕೊಟ್ಬಿಟ್ರಾ? ಇವ್ರಿಗ ಮಂಡ್ಯದಾರ?
ಅಲ್ಲ ಅಲ್ಲ, ಯಾರು ತಗೊಂಡಿದ್ದಾರೆ.
ಹ್ಞೂ, ಹನ್ನೊಂದು ನೂರು. ಹ್ಞೂ, ಎಲ್ಲ ಟಗರು ಮರಿ ಅಲ್ವಾ? ಅಲ್ಲಿ ಇನ್ನೊಬ್ರು ಮಂಡ್ಯದವರು ಬರ್ತಾರೆ ಒಬ್ರು. ಯಾವ ಊರು ನಿಮ್ಮದು?
ನಮ್ಮದು C B
C B. O, ಇಲ್ಲೇ ತುಮಕೂರೇ.
ತುಮಕೂರೆ.
ಮನೆ ಮುಂದೆ ಇರ್ತಾವ? ಇರ್ತಾವ ಮನೆ ಮುಂದೆ? ಫೋನ್ ನಂಬರ್ ಇದೆಯಾ? ಫೋನ್ ನಂಬರ್ ಇದ್ರೆ ಕೊಡಿ.
ಇಲ್ಲ, ಮನೆ ಮುಂದೆ ಇವೇ ಇದೆ, ಇನ್ನಿಲ್ಲ.
ಯಜಮಾನ್ ನಿಮ್ಮವ ಕೊಟ್ರ? ಮನೆ ಮುಂದೆ ಇರ್ತಾವ?
ಹಾಂ, ಇರ್ತಾವೆ ಸರ್.
ಫೋನ್ ನಂಬರ್ ಇದೆಯಾ?
ಇದೆ.
ಹಾಂ, ಕೊಡಿ.
Double nine zero two five three four seven one six one six.
Double nine zero two five three four seven four seven one six phone number ಹಾಕ್ತೀನಿ.
ಹಾಂ, okay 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 sir, okay ಆಯ್ತು, ಓಕೆ.
ಯಾರಿಗಾರು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡ್ತಾರೆ, ಮನೆ ಹತ್ರನೇ ಬರ್ತಾರೆ. ಹಾಂ, ಸುಮಾರು ಜನ ಮನೆ ಹತ್ರ ಬರ್ತಾರೆ ಅದಕ್ಕೆ ಅಲ್ವಾ? ಸುಮಾರು ಜನ ಈಗ ಎಲ್ಲ ಆನ್ಲೈನ್ ಅಲ್ವಾ ಈಗ?